Good evening. Thank you brother, thank you, same to you. Like done. Hello, ಯಾರಿದ್ದೀರಾ ಹೈಡಲ್ಲಿ? ನಿಮ್ಮ ವಿಡಿಯೋಗೆ ಕಮೆಂಟ್ ಮಾಡಿದ್ದೇನೆ. ಓಕೆ ಬ್ರದರ್, ಓಕೆ ಓಕೆ, ನಾನು ಕೂಡ ರಿಟರ್ನ್ ಮಾಡ್ತೇನೆ ಬ್ರದರ್, ಖಂಡಿತವಾಗ್ಲೂ. ಒಂದು ಬೇರೆ ಐಡಿನಿಂದ ಇವಾಗಲೇ ಕೊಡ್ತೇನೆ ನೋಡಿ ಬ್ರದರ್, ಯೋಗೇಶ್ ಬ್ರದರ್, ನೋಡ್ತೇನೆ ತಡೀರಿ. ಬ್ರದರ್, ನಿಮ್ಮ ಚಾನಲ್ಗೆ ಒಂದು ಕಮೆಂಟ್ ಹಾಕಿದ್ದೆ ನೋಡಿ ಬ್ರದರ್, ಯೋಗೇಶ್ ಬ್ರದರ್, ಬಸವರಾಜ ಅನ್ನೋ ಚಾನಲ್ ಇಂದ. ಬಟ್ ಅದಕ್ಕೇನು ರಿಟರ್ನ್ ಏನ್ ಬೇಡ ಬ್ರದರ್, ಸಬ್ಸ್ಕ್ರೈಬ್ ಮಾಡಿ ಹಾಕಿದ್ದೇನೆ ಬ್ರದರ್. ಹ್ಯಾಂಡಲ್ಲಿ 3 ಮೆಂಬರ್ ಇದ್ರೆ ಪ್ಲೀಸ್ ಬಂದು ಸಪೋರ್ಟ್ ಮಾಡಿಪ್ಪ. ಹ್ಯಾಂಡಲ್ಲಿ 7 ಮೆಂಬರ್ ಇದ್ರೆ ಪ್ಲೀಸ್ ಬಂದು ಸಪೋರ್ಟ್ ಮಾಡಿ. ಯಾರಿದ್ದೀರಿ? ಹಾಯ್ ಬ್ರದರ್, ಊಟ ಆಯ್ತಾ ಅಂತ ಕೇಳಿದ್ರೆ ನಮ್ದು ಊಟ ಇನ್ನೂ ಇಲ್ಲ ನೋಡ್ರಿಪ್ಪ, ನಿಮ್ದು ಆಯ್ತು ರೀಪಾ? ನಿರ್ಮಲಾ ಅಕ್ಕಾಜಿ ಹೆಂಗಿದ್ದೀರಿ? Thank you so much ನಮ್ಮ ಲೈವಲ್ಲಿ ಬಂದು ಸಪೋರ್ಟ್ ಮಾಡಿದ್ದಕ್ಕೆ. ಪ್ಲೀಸ್ ಹಾಗೆ ಲೈಕ್ ಕೊಡಿ.
ಹಲೋ ನಿರ್ಮಲಕ್ಕ ಇದೆಯಾ ಹೆಡಲಿ?
ತಿರುಗಿನ 2 ತಿಂಗಳ 3.
ಹಾ.
ಊಟದ.
ಎಲ್ಲ ಸೌಕರ್ಯ.